ಅಗ್ನಿಸಾಕ್ಷಿ ಧಾರಾವಾಹಿ ಮೂಲಕ ಖ್ಯಾತಿ ಗಳಿಸಿರುವ ನಟ ವಿಜಯ್ ಸೂರ್ಯ ಅವರ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹರಿದಾಡುತ್ತಿದೆ. ಹೌದು, ನಟ ವಿಜಯ್ ಸೂರ್ಯ ಅವರು ಕ್ರೇಜಿ ಲೋಕ ಎನ್ನುವ ಸಿನಿಮಾದ ಮೂಲಕ ಬೆಳ್ಳಿತೆರೆಗೆ ಎಂಟ್ರಿ ಕೊಟ್ಟವರು. ಈ ಬಳಿಕ ಇವರು ಲಕ್ಷ್ಮೀ ಬಾರಮ್ಮ, ಅಗ್ನಿಸಾಕ್ಷಿ, ಪ್ರೇಮಲೋಕ, ನಮ್ಮ ಲಚ್ಚಿ ಇನ್ನು ಮುಂತಾದ ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ನಟಿಸಿದ್ದು, ಸದ್ಯ ಇವರು ದೃಷ್ಟಿಬೊಟ್ಟು ಎನ್ನುವ ಧಾರಾವಾಹಿಯಲ್ಲಿ ದತ್ತ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಈ ಬೆನ್ನಲ್ಲೇ ವಿಜಯ್ ಸೂರ್ಯ ಅವರ 6 ವರ್ಷದ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ ಎನ್ನುವ ಸುದ್ದಿ ತುಂಬಾನೇ ವೈರಲ್ ಆಗ್ತಿದೆ. ಹೌದು, ವಿಜಯ್ ಸೂರ್ಯ ಅವರು ಚೈತ್ರ ಅವರೊಂದಿಗೆ ಫೆಬ್ರವರಿ 14, 2019ರಲ್ಲಿ ಮದುವೆಯಾಗಿದ್ದರು. ಇವರಿಗೆ ಇಬ್ಬರು ಮಕ್ಕಳು ಸಹ ಇದ್ದಾರೆ. ಹೌದು, ಫ್ಯಾಮಿಲಿಯೊಂದಿಗೆ ಖುಷಿಯಾಗಿದ್ದ ವಿಜಯ್ ಸೂರ್ಯ ಅವರ ದಾಂಪತ್ಯ ಜೀವನದಲ್ಲಿ ಈಗ ಬಿರುಕು ಮೂಡಿದೆ ಎನ್ನುವ ಸುದ್ದಿ ಇದೆ. ಹಾಗಾದ್ರೆ ವಿಜಯ್ ಸೂರ್ಯ ಹಾಗೂ ಚೈತ್ರ ಅವರು ಬೇರೆಯಾಗಿದ್ದಾರೆ ಎನ್ನುವ ಸುದ್ದಿ ಹರಿದಾಡಲು ಕಾರಣ ಏನು ಎಂದು ನೋಡೋದಾದ್ರೆ, ವಿಜಯ್ ಸೂರ್ಯ ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಿಂದ ಚೈತ್ರ ಅವರ ಫೋಟೋಗಳನ್ನು ಹಾಗೂ ವಿಡಿಯೋಗಳನ್ನು ಡಿಲೀಟ್ ಮಾಡಿರುವುದು. ಹೌದು, ವಿಜಯ್ ಸೂರ್ಯ ಅವರು ಚೈತ್ರ ಅವರಿಗೆ ಸಂಬಂಧಿಸಿದ ಎಲ್ಲ ಫೋಟೋಗಳನ್ನು ಹಾಗೂ ವಿಡಿಯೋಗಳನ್ನು ಡಿಲೀಟ್ ಮಾಡಿರುವುದು ಇವರಿಬ್ಬರು ಬೇರೆಯಾಗಿದ್ದಾರೆ ಎನ್ನುವ ಸುದ್ದಿಗೆ ಕಾರಣವಾಗಿದೆ. ವಿಜಯ್ ಸೂರ್ಯ ಅವರು ಇನ್ಸ್ಟಾಗ್ರಾಂನಲ್ಲಿ ಹೆಚ್ಚಾಗಿ ಆಕ್ಟಿವ್ ಆಗಿರುವ ವ್ಯಕ್ತಿಯಾಗಿದ್ದು, ಇವರು ಒಂದು ಸಂದರ್ಶನದಲ್ಲಿ ಇವರ ಇನ್ಸ್ಟಾಗ್ರಾಂನಲ್ಲಿ ಇವರ ಫೇವರಿಟ್ ಫೋಟೋ ಯಾವುದು ಎಂದು ಕೇಳಿದಾಗ ವಿಜಯ್ ಸೂರ್ಯ ಅವರು ತಾವು ಹಾಗೂ ಚೈತ್ರ ಇರುವ ಫೋಟೋ ಹಾಗೂ ಚೈತ್ರ ಇರುವ ಹಲವಾರು ಫೋಟೋಗಳನ್ನು ತೋರಿಸಿದ್ದರು. ಆದರೆ ಈಗ ವಿಜಯ್ ಸೂರ್ಯ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಚೈತ್ರ ಅವರಿಗೆ ಸಂಬಂಧಿಸಿದ ಯಾವುದೇ ಫೋಟೋ ಅಥವಾ ವಿಡಿಯೋಗಳು ಇಲ್ಲ. ಇದೇ ಈಗ ವಿಜಯ್ ಸೂರ್ಯ ಹಾಗೂ ಚೈತ್ರ ಅವರು ಬೇರೆಯಾಗಿದ್ದಾರೆ ಎನ್ನುವ ಸುದ್ದಿಗೆ ಕಾರಣವಾಗಿದೆ. ಹೌದು, ವಿಜಯ್ ಸೂರ್ಯ ಹಾಗೂ ಚೈತ್ರ ಅವರದ್ದು ಅರೇಂಜ್ ಮ್ಯಾರೇಜ್ ಆಗಿದ್ದು, ಇವರಿಬ್ಬರು ಮದುವೆಯಾಗಿ 6 ವರ್ಷ ಕಂಪ್ಲೀಟ್ ಆಗಿರುತ್ತೆ. ಹಾಗೆ ಇವರಿಬ್ಬರಿಗೆ ಇಬ್ಬರು ಮುದ್ದಾದ ಮಕ್ಕಳು ಸಹ ಇದ್ದಾರೆ. ಹೌದು, ಇಬ್ಬರು ಮಕ್ಕಳ ಜೊತೆ ಖುಷಿಯಾಗಿದ್ದ ವಿಜಯ್ ಸೂರ್ಯ ಅವರ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಲು ಕಾರಣ ಏನು ಎನ್ನುವ ಸಂಶಯ ಈಗ ಸೃಷ್ಟಿಯಾಗಿದೆ. ಹೌದು, ಈಗಿನ ಸೆಲೆಬ್ರಿಟಿಗಳ ಜೀವನದಲ್ಲಿ ಏನಾಗುತ್ತೆ ಅಂತ ಊಹಿಸಲು ಸಹ ಸಾಧ್ಯವಿಲ್ಲ. ಅಷ್ಟೇ ಅಲ್ಲದೆ ವಿಜಯ್ ಸೂರ್ಯ ಅವರು ಕೆಲವು ದಿನದ ಹಿಂದಷ್ಟೇ ಹ್ಯಾಪಿ ಬರ್ತ್ಡೇ ವೈಫ್ ಎನ್ನುವ ವಿಡಿಯೋವನ್ನ ಸಹ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಶೇರ್ ಮಾಡಿದ್ದಾರೆ. ಆದರೆ ಅದು ಚೈತ್ರ ಅವರ ಸಂಬಂಧಿಸಿದ ಅಥವಾ ಚೈತ್ರ ಅವರ ಫೋಟೋ ಇರುವ ವಿಡಿಯೋ ಆಗಿರುವುದಿಲ್ಲ. ಹೀಗಿರುವಾಗ ವಿಜಯ್ ಸೂರ್ಯ ಅವರು ಚೈತ್ರ ಅವರ ಫೋಟೋ ಹಾಗೂ ವಿಡಿಯೋಗಳನ್ನು ಡಿಲೀಟ್ ಮಾಡಿದ್ದು ಏಕೆ ಎನ್ನುವ ಸಂಶಯ ಸೃಷ್ಟಿಯಾಗಿದೆ. ಆದ್ದರಿಂದ ವಿಜಯ್ ಸೂರ್ಯ ಹಾಗೂ ಚೈತ್ರ ಅವರ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿದೆ ಎನ್ನುವ ಸುದ್ದಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.